ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Nagaraj Sharma Guruji, Shri Mata TV YouTube channel. ಇದನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಮಾಡ್ಕೊಂಡಿಲ್ವೋ ಅವರೆಲ್ಲರೂ ಕೂಡ ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ. ವಿಶೇಷವಾಗಿರ್ತಕ್ಕಂಥ ವಿಷಯವನ್ನು ತೊಗೊಂಬರ್ತಾ ಇರ್ತೀನಿ, ಕೇಳ್ಕೊಳ್ಳಿ, ಅದರಿಂದ ಉಪಯೋಗಿಸ್ಕೊಂಡು ನಿಮ್ಮ ಜೀವನವನ್ನು ಪಾವನವಾಗಿ ಮಾಡ್ಕೊಳ್ಳಿ. ಆಸೆ ಯಾರಿಗಿಲ್ಲ ಆಸೆ? ಪ್ರತಿಯೊಬ್ಬರಿಗೂ ಕೂಡ ಆಸೆ ಅನ್ನೋದಿದ್ದೇ ಇರ್ತದೆ. 1 ರೂಪಾಯಿ ಇದ್ದವನಿಗೆ 2 ರೂಪಾಯಿ ಇಲ್ವಲ್ಲ ಅಂತ ಯೋಚನೆ, 2 ರೂಪಾಯಿ ಸಂಪಾದನೆ ಮಾಡಬೇಕು ಅಂತ ಆಸೆ. 2 ರೂಪಾಯಿ ಇದ್ದವನಿಗೆ 20 ರೂಪಾಯಿ ಸಂಪಾದನೆ ಮಾಡಬೇಕು ಅಂತ ಹೇಳ್ತಕ್ಕಂಥ ಆಸೆ. 20 ಇದ್ದವನಿಗೆ 100, 100 ಇದ್ದವನಿಗೆ 1000, 1000ದವನಿಗೆ ಲಕ್ಷ, ಲಕ್ಷದವನಿಗೆ ಕೋಟಿ. ಹೌದ್ ತಾನೇ? ಆಸೆ ಅನ್ನೋದು ಪ್ರತಿಯೊಬ್ಬರಿಗೂ ಇದ್ದೇ ಇರ್ತದೆ. ಆಸೆ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಜೀವನವನ್ನು ಹಾಳು ಮಾಡ್ಕೊಳ್ತಕ್ಕಂಥ ರೀತಿಯಲ್ಲಿ ಆಸೆ ಪಡೋದು ಖಂಡಿತವಾಗಿ ತಪ್ಪು. ಏನು ಆಸೆ ಅಂತ ಹೇಳಿದರೆ ಮನುಷ್ಯನಿಗೆ ಯಾಕೆ ಹೇಗೆ ಹೇಗೆ, ಇದಕ್ಕೆ ಯಾವುದಾದ್ರು ನಿದರ್ಶನಗಳಿದೆಯಾ ಅಂತ ಕೇಳ್ಕೊಂಡು ಹೋದರೆ, ಹಿಂದೆ ಒಬ್ಬ ಧನಿಕ, ಒಬ್ಬ ಶ್ರೀಮಂತ, ದಾನ ಧರ್ಮ ಮಾಡ್ತಕ್ಕಂಥ ಒಬ್ಬ ದಾನಿಯಾಗಿರ್ತಕ್ಕಂಥ ಒಬ್ಬ ರಾಜ, ಮಹಾರಾಜನೇ ಇದ್ದ. ಆ ಮಹಾರಾಜನಿದ್ದರೆ ತನ್ನ ದೇಶದ ಜನಗಳು ಪ್ರತಿಯೊಬ್ಬರು ಕೂಡ ಒಂದು ಸತ್ಪುಷ್ಟಿಯಾಗಿ ಸಮೃದ್ಧಿಯಾಗಿರಬೇಕು ಅಂತ ಅವನ ಆಸೆಯೇನೋ ಇತ್ತಂತೆ ಪಾಪ. ಅವನು ಆಸೆ ಇತ್ತು, ಅದನ್ನು ನಡೆಸಬೇಕು ಅಂತ ಹೇಳ್ತಕ್ಕಂಥ ಅವನಿಗೂ ಕೂಡ ಮನಸ್ಸಿನಲ್ಲಿತ್ತು. ಹಾಗೆ ದಾನ ಧರ್ಮಗಳನ್ನು ಕೂಡ ಮಾಡ್ತಾ ಇದ್ದ. ದೇಶ ಸಮೃದ್ಧಿಯಾಗಿ ಕೂಡ ಇತ್ತು. ಹಸು ಕರುಗಳಾಗಿರ್ಬೋದು, ಕುದುರೆಗಳಾಗಿರ್ಬೋದು, ಮನುಷ್ಯರಾಗಿರ್ಬೋದು, ಎಲ್ಲ ವ್ಯಾಪಾರ ವ್ಯವಹಾರ ಎಲ್ಲದೂ ಕೂಡ ತುಂಬ ಚೆನ್ನಾಗಿ ನಡೀತಾ ಇದೆ, ನಡೀತಾನೆ ಇತ್ತು. ರಾಜ ಕೂಡ ಸಂತೋಷವಾಗಿದ್ದ. ಅದೇ ಸಂದರ್ಭದಲ್ಲಿ ಆ ದೇಶದ ಒಬ್ಬ ಪ್ರಜೆ ಒಬ್ಬ ಇರ್ತಾನೆ. ಅವನಿಗೆ ರಾಜನ್ ನೋಡ್ಬಿಟ್ಟು ಒಂದು ಕಡೆಗೆ ಅಸೂಯೆ ಆಗತ್ತೆ, ಇನ್ನೊಂದು ಕಡೆಗೆ ಆಸೆ ಆಗತ್ತೆ. ನಾನು ಕೂಡ ರಾಜನ್ ಥರ ಇರಬೇಕು, ನಾನು ರಾಜನಾಗಬೇಕು ಅಂತ ಹೇಳ್ತಕ್ಕಂಥದ್ದು.
ಅದಕ್ಕೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾನಂತೆ. ಅಲ್ಲಿ ಹೋಗ್ತಾನೆ, ಆ ಊರಿಗೆ ಹೋಗ್ತಾನೆ, ಈ ಊರಿಗೆ ಹೋಗ್ತಾನೆ, ಅಲ್ಲಿ ಯಾರ ಹತ್ರ ಮಾತಾಡ್ತಾನೆ, ಕೇಳ್ತಾನೆ, ನಾನು ಶ್ರೀಮಂತ ಆಗಬೇಕು, ಏನು ಮಾಡಬೇಕು? ಎಷ್ಟೋ ಜನ ಹೇಳ್ತಾರೆ, ಏನೋ ಕೆಲಸ ಮಾಡಪ್ಪ, ನಿನಗೆ ಒಳ್ಳೆಯದಾಗ್ತದೆ, ಬೇಕಾದಷ್ಟು ದ್ರವ್ಯ ಸಿಗುತ್ತೆ, ಏನೋ ಒಳ್ಳೆಯ ಕೆಲಸ ಮಾಡು ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಹೇಳ್ತಾನೆ. ಆದರೆ ಅವನಿಗೆ ನಾನು ರಾಜರಷ್ಟು ಸಂಪಾದನೆ ಮಾಡಬೇಕು ಅಂದರೆ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ, ಅಷ್ಟು ಕೆಲಸ ಮಾಡಲಿಕ್ಕೆ ನನಗೆ ಆಗೋದಿಲ್ಲ, ಅದಕ್ಕೋಸ್ಕರ ಏನು ಮಾಡಬೇಕು ಅಂಥೇಳಿ ಚಿಂತೆ ಮಾಡಿಕೊಂಡು ಮಾಡಿಕೊಂಡು ಹೋಗ್ತಾ ಇರ್ತಾನಂತೆ. ಹೋದರೆ ಒಂದಿನ ಹೋಗ್ಬಿಟ್ಟು ಆ ರಾಜನ ಹತ್ರ ಹೋಗಿ ಹೇಳ್ತಾನೆ, ಮಹಾರಾಜರೇ ನಮಸ್ಕಾರ. ಅದಕ್ಕೆ ಮಹಾರಾಜರು ಕೇಳ್ತಾರಂತೆ, ಯಾಕೆ ಬಂದಿದೆಯಪ್ಪ, ಏನು ಸಮಾಚಾರ, ಏನಾಯಿತು, ನಿನಗೇನು ಸಮಸ್ಯೆ ಆಗಿದೆ, ಯಾತಕ್ಕೋಸ್ಕರ ಬಂದಿದೆಯಾ ಅಂತೆಲ್ಲ ಕೇಳ್ತಾರೆ. ಆಗ ರಾಜನಲ್ಲಿ ಹೇಳ್ತಾನಂತೆ, ಅವ ಸಾಮಾನ್ಯರಲ್ಲಿ ಸಾಮಾನ್ಯ ವ್ಯಕ್ತಿ ಅವನು. ಅವನು ಹೇಳ್ತಾನಂತೆ, ಮಹಾರಾಜ, ನಾನು ಜೀವನದಲ್ಲಿ ಒಂದಿನ ಶ್ರೀಮಂತನಾಗಿ ಸಾಯಬೇಕು ಅಂತ ಹೇಳ್ತಾನೆ. ಶ್ರೀಮಂತ ಅಂದರೆ ಹೇಗಪ್ಪ ನಿನಗೆ ಅಂತ ಕೇಳ್ತಾರೆ. ಅದಕ್ಕೆ ಮಹಾರಾಜ ಹೇಳ್ತಾನಂತೆ, ನೋಡಪ್ಪ, ನಿನಗೆ ಊಟ ಮಾಡಲಿಕ್ಕಿದೆ, ತಿಂಡಿ ತಿನ್ನಲಿಕ್ಕಿದೆ, ಒಳ್ಳೆಯ ಸಂಸಾರ ಇದೆ, ಕುಟುಂಬ ಇದೆ, ಮಕ್ಕಳಿದ್ದಾರೆ, ಬಂಧುಗಳಿದ್ದಾರೆ, ರಾಜ್ಯವನ್ನು ಸುಭಿಕ್ಷವಾಗಿ ನಡೆಸ್ತಕ್ಕಂಥ ರಾಜನಾಗಿ ನಾನಿದ್ದೀನಿ, ನಿನಗೆ ಯಾವ ರೀತಿಯ ಶ್ರೀಮಂತಿಕೆ ಬೇಕು? ನನಗೆ ಖರ್ಚು ಮಾಡಿದಷ್ಟು ಎಷ್ಟು ಖಾಲಿ ಮಾಡಿದ್ರೂ ಖಾಲಿ ಆಗಲಿಕ್ಕಿಲ್ಲ, ಅಷ್ಟು ಸಂಪಾದನೆ ಆಗಬೇಕು, ಅಷ್ಟು ದುಡ್ಡು ಬೇಕಾ ನನಗೆ, ಸಂಪಾದನೆ ಮಾಡಬೇಕು ನಾನು ಅಂತ ಹೇಳ್ತಾನಂತೆ. ಅದಕ್ಕೆ ರಾಜ ಯೋಚನೆ ಮಾಡ್ತಾನಂತೆ, ಏನಪ್ಪ ಇವನು ಈ ರೀತಿಯಾದ ವಿಚಿತ್ರವಾದ ಪ್ರಶ್ನೆ ಕೇಳ್ತಾ ಇದ್ದಾನಲ್ಲ ಇವನು, ಏನು ಮಾಡೋದು ಇವನಿಗೆ ಅಂತ ಆಲೋಚನೆ ಮಾಡ್ತಾನಂತೆ. ಮಹಾರಾಜ ಹೇಳ್ತಾನಂತೆ, ನೋಡಪ್ಪ, ನಾನು ನಿನಗೆ ದ್ರವ್ಯವನ್ನು, ಹಣವನ್ನು ಕೊಡ್ತೇನೆ, ನಿನಗೆ ಬೇಕಾದಷ್ಟು ದುಡ್ಡನ್ನು ಕೊಡ್ತೇನೆ, ನಿನ್ನ ಮನಸ್ಸಲ್ಲಿ ಇದ್ದಿದ್ದೆಲ್ಲ ಹೇಳಿದ್ದೀಯ ನೀನು, ನಾಳೆ ಬಾ ಅಂತ ಹೇಳ್ತಾನೆ. ಸರಿ ಅಂತ ಹೇಳ್ಬಿಟ್ಟು ನಾಳೆ ಬರ್ಲಿಕ್ಕೆ ನಾನು ಆಗೋದಿಲ್ಲ, ಇಲ್ಲೇ ಆಸ್ಥಾನದಲ್ಲಿ ಎಲ್ಲರೂ ಒಂದು ಮೂಲೆಯಲ್ಲಿ ಇರ್ತೀನಿ ಅಂತ ಹೇಳ್ತಾನಂತೆ. ಆಗ ಆಯಿತು, ನೀನು ಆಸ್ಥಾನದಲ್ಲೆಲ್ಲ ಒಂದು ಕಡೆ ಇರು, ನಿನಗೆ ಯಾವುದೇ ರೀತಿಯ ಅಂತ ಒಂದು ತೊಂದರೆ ಆಗದಂಗೆ ರಾಜಭಟ್ರು ನಿನಗೆ ಊಟ ಉಪಹಾರ ಕೊಡ್ತಾರೆ, ಸ್ನಾನ ಕೊಡ್ತಾರೆ, ಎಲ್ಲದೂ ಕೊಡ್ತಾರೆ, ಆರಾಮಾಗಿ ಇದ್ಬಿಡಪ್ಪ ನೀನು ಅಂತ ಹೇಳ್ತಾರೆ. ಆಗ ರಾಜನ ಮನಸ್ಸಿನಲ್ಲಿ ಯೋಚನೆ ಮಾಡ್ತಾನೆ, ರಾತ್ರಿಯೆಲ್ಲ ಚಿಂತೆ ಮಾಡ್ತಾನಂತೆ, ಇವನು ಯಾವ ರೀತಿಯಾಗಿ ಯೋಚನೆ ಮಾಡ್ತಾ ಇದ್ದಾನೆ, ಇವನು ಯಾಕೆ ಈ ರೀತಿಯಾಗಿ ಕೇಳ್ತಾ ಇದ್ದಾನೆ, ಶ್ರೀಮಂತಾಗಿ ಸಾಯಬೇಕು ಅಂತ ಹೇಳ್ತಾನಲ್ಲ, ಯಾಕೆ ಇವನು ಶ್ರೀಮಂತಾಗಿ ಬದುಕಬೇಕು ಅಂತ ಹೇಳ್ತಕ್ಕಂಥ ಆಸೆ ಮನುಷ್ಯನಿಗಿರ್ತಕ್ಕಂಥದ್ದು, ಅದು ಶ್ರೀಮಂತಾಗಿ ಸಾಯಬೇಕು ಅಂತ ಹೇಳ್ತಾನಲ್ಲ, ಯಾಕೆ ಇವನು, ಏನು ಸಮಾಚಾರ ನೋಡಬೇಕು ಕೇಳಬೇಕು ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿಕೊಂಡು ರಾತ್ರಿ ಎಲ್ಲ ಚಿಂತೆ ಮಾಡಿಬಿಟ್ಟು ಮಾರನೇ ದಿನ ಬೆಳಗ್ಗೆ ಎಲ್ಲ ಯೋಚನೆ ಮಾಡಿಕೊಂಡು ತನ್ನ ಮಂತ್ರಿಗಳ ಹತ್ರ ಎಲ್ಲ ಸಮಾಲೋಚನೆ ಮಾಡಿಕೊಂಡು ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರ್ತಕ್ಕಂಥ ಸಮಯ, ನಾನು ಎಲ್ಲರಿಗೂ ಕೂಡ ದಾನವನ್ನು ಕೊಡ್ತೇನೆ, ಯಥಾಶಕ್ತಿಯಾಗಿ ದ್ರವ್ಯವನ್ನು ಕೊಡ್ತೇನೆ ಅಂತ ಎಲ್ಲರಿಗೂ ಮನದಟ್ಟಾಗ್ಬಿಟ್ಟಿದೆ. ಎಲ್ಲ ದೇಶದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ. ಆದರೆ ಇವನಿಗೆ ಯಾವ ರೀತಿಯಾಗಿ ಕೊಡಬೇಕು ನಾನು? ಅದು ಯಾವತ್ತೂ ಕೂಡ ಕೊಟ್ಟಿರ್ತಕ್ಕಂಥ ಧನ ಹಣ ವ್ಯರ್ಥವಾಗಬಾರದು, ಅವನಿಗೆ ಕೊಟ್ಟರೆ ವ್ಯರ್ಥವಾಗುತ್ತೆ, ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರಂತೆ. ಎಲ್ಲ ಯೋಚನೆ ಮಾಡ್ಕೊಂಡ ನಂತರದಲ್ಲಿ ಮಂತ್ರಿ ಮಹೋದಯರಲ್ಲಿ ಕೇಳ್ತಾರಂತೆ, ಏನು ಮಾಡಬೇಕು? ಆಗ ಇವನಿಗೊಂದು ಉಪಾಯ ಹೊಳೆಯುತ್ತೆ. ಅವನನ್ನು ಕರೆಸಿ ಅಂತ ಹೇಳ್ತಾರೆ. ಅವನು ಎಲ್ಲಿದ್ದಾನೆ, ಅವನು ಕರೆಸಿ, ಅವನ್ನ ಸಾಮಾನ್ಯ ಮನುಷ್ಯ ಇದ್ದಾನೆ, ಅವನೇನಿದ್ದಾನೆ, ಅವನು ಕರೆಸಿ ಅಂತ ಹೇಳ್ತಾರೆ. ಹೇಳಿದಾಗ ಕರೆಸ್ತಾರಂತೆ. ಆಯ್ತಪ್ಪ, ನಿನಗೆ ಬೇಕಾಗಿರ್ತಕ್ಕಂಥ ಹಣವನ್ನು ಕೊಡ್ತೇನೆ, ಆದರೆ ನಾನು ಯಾವುದು ಸುಮ್ಮನೆ ಕೊಡೋದಿಲ್ಲ ನಿನಗೆ, ಕೊಡ್ತೇನೆ ನಿನಗೆ, ಆದರೆ ಸುಮ್ಮನೆ ಕೊಡೋದಿಲ್ಲ. ಅದಕ್ಕೆ ನೀನೊಂದು ಕೆಲಸ ಮಾಡಬೇಕು. ಅಯ್ಯೋ ಮಹಾರಾಜರು, ನೀವು ದುಡ್ಡು ಕೊಡ್ತೀರಾ ಅಂದರೆ ಆಯಿತು, ಏನು ಬೇಕಾದ್ರೂ ಕೆಲಸ ಮಾಡ್ತೀನಿ ನಾನು, ಏನು ಮಾಡಬೇಕು ಹೇಳಿ ಗುರುಗಳೇ. ಆಗ ಮಂತ್ರಿ ಹೇಳ್ತಾನಂತೆ, ಅವನು ಕೇಳಿದಷ್ಟು ಕೊಟ್ಬಿಟ್ರೆ ನಿಮಗೆ ಏನು ಕತೆ, ಹೆಂಗೆ ರಾಜ್ಯಪುರ ಬೊಕ್ಕಸಪುರ ಖಾಲಿ ಆಗ್ಬಿಡತ್ತೆ ಅಂತ ಹೇಳ್ತಾರಂತೆ. ಆಯಿತು ಅಂತೇಳಿ ಮಂತ್ರಿಗೆ, ಆಯಿತು ನೀನೇ ಕಾದು ನೋಡು ಅಂತ ಹೇಳ್ಬಿಟ್ಟು ಮಹಾರಾಜ ಹೇಳ್ತಾನೆ. ಬುದ್ಧಿವಂತ ಮಹಾರಾಜ ಹೇಳ್ತಾನಂತೆ, ಸರಿ ಆಯಿತು, ನೀನೀಗ ನಾಳೆ ಬೆಳಗ್ಗೆಯಿಂದ ಪ್ರಾರಂಭ ಆಗಿ ಸಂಜೆವರೆಗೆ ಅಥವಾ ನಿನಗೆ ಎಲ್ಲಿವರೆಗೆ ಆಗುತ್ತೋ ಅಲ್ಲಿವರೆಗೆ ನದಿ ತೀರಕ್ಕೆ ಬಂದುಬಿಟ್ಟು ಒಂದು ಕೆಲಸ ಕೊಡ್ತೀನಿ, ಅದನ್ನು ಮಾಡಬೇಕು. ಆಯಿತು ಬರ್ತೀನಿ. ಇವನೇನು ಯೋಚನೆ ಮಾಡ್ದ, ನದಿ ತೀರದಲ್ಲಿ ಬಂದುಬಿಟ್ಟು ಹಣ ಕೊಡ್ತಾರೆ, ಅಲ್ಲಿ ಏನೋ ಇರ್ಬೋದು ಅಂತ ಯೋಚನೆ ಮಾಡ್ಕೊಂಡು ಏನು ಮಾಡ್ತಾನೆ, ಬರ್ತಾನೆ. ಬಂದಾಗ ಚಿನ್ನದ ನಾಣ್ಯ ಕೊಡ್ತೀನಪ್ಪ ನಿನಗೆ, ಆದರೆ ನೀನು ಒಂದು ಸಾರಿ ಈ ದಡದಿಂದ ಆ ದಡಕ್ಕೆ ಒಂದು ಸತಿ ಹೋಗಿ ಬರಬೇಕು. ಹೋಗಿ ಬಂದರೆ ನಿನಗೆ ಒಂದು ಸಾರಿ ಹೋಗಿ ಬಂದರೆ ಒಂದು ನಾಣ್ಯವನ್ನು ಕೊಡ್ತೇನೆ ಅಂತ ಹೇಳ್ತಾನೆ. ಓ ಅಷ್ಟೇನಾ, ಆಯಿತು ನಾನು ಹೋಗಿ ಬರ್ತೀನಿ, ತೊಂದರೆ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಹೇಳಿದಾಗ ಆ ಸಾಮಾನ್ಯ ವ್ಯಕ್ತಿ, ಇನ್ನು ಇವಾಗಲೇ ಶುರು ಮಾಡಲ ನಾನು, ಯಾವಾಗ ಮಾಡಲಿ ಅಂತ ಕೇಳ್ತಾನೆ. ಓ ಇವಾಗಲೇ ಪ್ರಾರಂಭ ಮಾಡು. ರಾಜ, ಮಂತ್ರಿ, ಬೇರೆ ಬೇರೆ ದೊಡ್ಡ ದೊಡ್ಡ ಜನಗಳೆಲ್ಲವರು ಕೂಡ ಬಂದು ಕೂತಿರ್ತಾರೆ. ಇವನು ಪಾಪ ಹಿಂದೆ ಹೆಚ್ಚು ಹೆಚ್ಚು ಕಮ್ಮಿ ಆವಾಗ 55, 60, 60, 70 ವರ್ಷ ಆಗಿದೆ ಪಾಪ, ದೇಹದಲ್ಲಿ ತ್ರಾಣನೂ ಇಲ್ಲ, ಶಕ್ತಿನೂ ಇಲ್ಲ, ಆದರೂ ಶ್ರೀಮಂತ ಆಗಬೇಕು ನಾನು ಅಂತ ಹೇಳ್ತಕ್ಕಂಥ ಒಂದು ಒಂದು ಆಸೆಯಿಂದಾಗಿ, ಆಸೆ ಅಂತ ಹೇಳ್ತಕ್ಕಂಥದ್ದಾಗಿ ಏನು ಮಾಡ್ತಾನೆ, ಬೆಳಗ್ಗೆ ಎದ್ದು ಫಸ್ಟಿಗೆ ಏನು ಮಾಡ್ತಾನೆ, ಬಡ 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 ಅಂತ ಹೋಗ್ತಾನೆ. ಆ ದಡಕ್ಕೆ ಹೋಗಿ ಈ ದಡಕ್ಕೆ ಬರ್ತಾನೆ. ಒಂದು ನಾಣ್ಯ ಕೊಟ್ಟ, ಮತ್ತೆ ಹೋಗ್ತಾನೆ, ಮತ್ತೆ ಒಂದು ನಾಣ್ಯ ಕೊಟ್ಟ.
ಮತ್ತೆ ಹೋಗ್ತಾನೆ, ಮತ್ತೊಂದು ನಾಣ್ಯ ಕೊಟ್ಟ. 1 2 3 ಆಯಿತು. ನನಗೆ ನನ್ನ ಹತ್ರ 3 ಚಿನ್ನದ ನಾಣ್ಯ ಇದೆ ಅಂತ ಅವನಿಗೆ ಹುಮ್ಮಸ್ಸು ಬಂತು. ಆವಾಗ ಇನ್ನೂ ಒಂದು ಸತಿ ಹೋದ, ಮತ್ತೆ ಒಂದು ನಾಣ್ಯ ಕೊಟ್ಟ. ಹೀಗೆ ಒಂದೊಂದು ಗಂಟೆಗೆ 5 ಸತಿನೋ 3 ಸತಿನೋ 5 ಸತಿನೋ ಹೋಗಿ, ಗಂಟೆಗೆ 3 ಸತಿ 5 ಸತಿ ಹೋಗಿ ಬರಲಿಕ್ಕೆ ಪ್ರಾರಂಭ ಮಾಡ್ದ. ಪಾಪ ಅವನಿಗೆ ಆಸೆ ಅನ್ನೋದಷ್ಟೇ ಇತ್ತು ಹೊರತಾಗಿ ದೇಹ ದಣಿತದೆ ಅಂತ ಹೇಳ್ತಕ್ಕಂಥದ್ದು ಗೊತ್ತಿಲ್ಲ. ಹೋಗ್ತಾ ಇದ್ದಾನೆ, ಬರ್ತಾ ಇದ್ದಾನೆ, ಬೆಳಗಿನ ಸಂಜೆವರೆಗೂ. ಬೆಳಗ್ಗೆ ಒಂದು ಬೆಳಗಿನ ಸಮಯ ಪ್ರಾರಂಭ ಮಾಡಿಬಿಟ್ಟು ಸಂಜೆವರೆಗೂ ಹೋಗಿ ಬಂದು ಹೋಗಿ ಬಂದು ಮಾಡ್ತಾ ಇದ್ದಂತೆ. ಆವಾಗ ಸುಮಾರು ಹೆಚ್ಚು ಕಮ್ಮಿ 50ರಿಂದ 100 ಬಂಗಾರದ ನಾಣ್ಯ ಅವನ ಹತ್ರ ಆಯಿತು. ಆವಾಗ ಮಹಾರಾಜ ಹೇಳ್ತಾನಂತೆ, ಸಾಕಪ್ಪ, ನಿನಗೆ ಬೇಕಾದಷ್ಟು ಆಯ್ತಲ್ವಾ, ಸಾಕು ನಿನಗೆ, ಸಾಕು ಅಂತಂದರೆ ನೀನು ಹೋಗ್ಬಿಡು ಅಂತ ಹೇಳ್ತಾನೆ. ಅದಕ್ಕೆ ಮಹಾರಾಜ ಆ ಥರ ಹೇಳಿದ್ಕುವಾಗ ಇನ್ನೂ ಒಂದು 5 ಗಂಟೆ ಆಗುವ ಒಂದು ಸಮಯ, ಸಂಜೆ ಆಗೋವರೆಗೂ ಹೇಳಿದ್ನಲ್ವ, ಇನ್ನೂ ಒಂದು 2 ಸತಿ 3 ಸತಿ ಹೋಗಿ ಬಂದರೆ ನನಗೆ ಇನ್ನೊಂದು 3 ನಾಣ್ಯ ಸಿಗ್ಬೋದು ಅಂತ ಹೇಳ್ತಕ್ಕಂಥ ಆಲೋಚನೆ. ಪಾಪ ಆಸೆ ಅಂತ ಹೇಳೋದು ಯಾರಿಗೆ ಬೇಡ ಆಸೆ. ಇನ್ನು 3 ನಾಣ್ಯ ಬಂತಂದರೆ 3 ಬಂಗಾರದ ನಾಣ್ಯ ಕಡಿಮೆ ಆಗತ್ತೆ. ಅದಕ್ಕೋಸ್ಕರವಾಗಿ ಪುನಃ ಮತ್ತೆ ಹೋಗ್ತಾನೆ, ಆ ದಡಕ್ಕೆ ಹೋಗ್ತಾನೆ, ಒಂದು ನಾಣ್ಯ ಕೊಟ್ಟ. ಇದು ಮತ್ತೆ ಆ ದಡಕ್ಕೆ ಹೋಗ್ತಾನೆ, ಮತ್ತೊಂದು ನಾಣ್ಯ ಕೊಟ್ಟ. ಇನ್ನೇನು ಒಂದು ಸ್ವಲ್ಪ ಹೊತ್ತ ಇದೆ, ಇನ್ನು 5 ಗಂಟೆ ಆಗಲಿಕ್ಕೆ, ಸಂಜೆ ಆಗಲಿಕ್ಕೆ ಒಂದು 5 ಗಂಟೆ ಆಗಲಿಕ್ಕೆ ಒಂದು ಸ್ವಲ್ಪ ಹೊತ್ತ ಇದೆ. ಆವಾಗ ಮಹಾರಾಜ ಹೇಳ್ತಾನೆ, ಸಾಕಾಯ್ತಲ್ಲಪ್ಪ ಅಂತ ಹೇಳಿದ್ರೆ, ನೀವು ಹೇಳಿದ್ದು ನನಗೆ 5 ಗಂಟೆವರೆಗೆ ಸಂಜೆವರೆಗೆ ಅಂತ ಹೇಳಿದ್ದೀರಾ, ನಾನು ಒಂದು ಸತಿ ಹೋಗಿ ಬಂದುಬಿಡ್ತೀನಿ, ನನಗೆ ಇನ್ನೊಂದು ನಾಣ್ಯ ಕೊಟ್ಬಿಡಿ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆಲ್ಲ ಪಾಪ ಅವನಿಗೆ ದೇಹದಲ್ಲಿ ಊಟ ಇಲ್ಲ, ಶಕ್ತಿ ಇಲ್ಲ, ಎಲ್ಲ ಮುಳುಗೋಗಿದೆ, ಎಲ್ಲ ರೀತಿಯಲ್ಲಿ ನಿತ್ರಾಣವಾಗ್ಬಿಟ್ಟಿದ್ದಾನೆ. ಮಹಾರಾಜ ಪರಿಪರಿಯಾಗಿ ಹೇಳ್ತಾನೆ, ಬೇಡಪ್ಪ, ನೀನು ಹೋಗೋದು ಬೇಡ, ಇದು ತಗೊಂಡು ಹೋಗು ಅಂತ ಹೇಳಿದ್ರು ಕೂಡ ಏನು ಅವನು ಯೋಚನೆ ಮಾಡಲ್ಲ. ನಾನು ಇನ್ನೊಂದು ಸತಿ ಹೋಗಿ ಬರ್ತೇನೆ, ನನಗೆ ಒಂದು ನಾಣ್ಯ ಕೊಡಿ ನೀವು. ಇವನು ಯೋಚನೆ ಮಾಡ್ತಾನೆ ಹೇಗೆಂದರೆ, ನಾನು ಒಂದು ಸತಿ ಹೋದರೆ ಒಂದು ನಾಣ್ಯ ಕೊಡಬೇಕಾಗತ್ತೆ ಅಂತ ಯೋಚನೆ ಮಾಡ್ತಾನೆ ಅಂತ ಯೋಚನೆ ಮಾಡಿಕೊಂಡು ಆ ಮನುಷ್ಯ ಪುನಃ ಆ ದಡದವರಿಗೇನೋ ಈಸ್ಕೊಂಡು ಹೋಗ್ತಾನೆ. ಈಸ್ಕೊಂಡು ಹೋದರೆ ಅವನ ಆ ಕಡೆಯಿಂದ ಬರೋದಕ್ಕೋಸ್ಕರವಾಗಿ ವಾಪಸ್ ಬರಲಿಕ್ಕೆ ಹೋಗ್ತಾನೆ. ಬರುವಾಗ ಅರ್ಧ ಮಾರ್ಗದಲ್ಲಿ ಬರುವಾಗ ಏನಾಗುತ್ತೆ, ಸುಸ್ತಾಗಿದೆ, ದೇಹದಲ್ಲಿ ಶಕ್ತಿ ಇಲ್ಲ, ಎಲ್ಲ ಕಳ್ಕೊಂಡ್ಬಿಟ್ಟಿದ್ದಾನೆ, ದೇಹ ಶಕ್ತಿ ಪೂರ ಕುಂದೋಗಿದೆ, ನೀರಿನಲ್ಲಿ ಮುಳುಗಿ ಸತ್ತೇ ಹೋದ. ಏನಾಯಿತು? ಸತ್ತೇ ಹೋದ. ಆ ಬಂಗಾರದ ನಾಣ್ಯಗಳೆಲ್ಲವೂ ಕೂಡ ಯಾರಿಗೆ ಹೋಯ್ತು? ಮತ್ತೆ ರಾಜನ ಬೊಕ್ಕಸಕ್ಕೆ ಹೋಯಿತು. ಆಗ ಮಂತ್ರಿ ಮಹೋದಯ ಕೇಳ್ತಾನಂತೆ, ಮಹಾರಾಜರೇ, ಏನು ನೀವು ಈ ಥರ ಮಾಡಿದ್ರಲ್ವಾ ಅಂತ ಕೇಳಿದ್ರೆ, ಅದಕ್ಕೆ ಆಸೆಯೇ ದುಃಖಕ್ಕೆ ಮೂಲಪ್ಪ. ನಾನು ಈ ಒಂದು ರೀತಿಯಲ್ಲಿ ನಾನು ಏನಾದ್ರು ಅವನಿಗೆ ಕೊಡೋದಿಲ್ಲ ಅಂತ ಹೇಳಿದರೆ ನಾನು ಕೊಡಲಿಲ್ಲ ಅಂತ ಆಗ್ತಕ್ಕಂಥದ್ದಾಗತ್ತೆ, ನನ್ನ ಒಂದು ಕಪ್ಪು ಚುಕ್ಕೆ ಬರ್ತಾ ಇತ್ತು. ನೀನು ಹೇಳಿದ ರೀತಿಯಲ್ಲಿ ಯಾರೋ ಒಂದಿಷ್ಟು ದ್ರವ್ಯವನ್ನು ಕೊಟ್ಟು ಕಳಿಸಿದರೆ ಅದು ನನ್ನ ಬೊಕ್ಕಸ ಖಾಲಿ ಆಗ್ತಿತ್ತು. ಆದರೆ ಇವನು ಈ ರೀತಿಯಾಗಿ ಅತಿ ಆಸೆಯಿಂದಾಗಿ ಮಾಡಿದ್ದಕ್ಕೋಸ್ಕರ ಅವನಿಗೆ ಹಣ ಸಿಗಲಿಲ್ಲ, ಒಂದು ನಾಣ್ಯ ಸಿಗಲಿಲ್ಲ. ಆಮೇಲಿಂದಾಗಿ ಇನ್ನೊಂದೇನಾಗತ್ತೆ ಅಂತಂದರೆ, ಯಾವುದೇ ಕಾರಣಕ್ಕೂ ಇನ್ನೊಬ್ಬ ವ್ಯಕ್ತಿ ಈ ರೀತಿಯಾಗಿರ್ತಕ್ಕಂತಹ ಒಂದು ದುರಾಸೆಯನ್ನು ಮಾಡಲಿಕ್ಕೆ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಬರೋದಿಲ್ಲ. ಅದಕ್ಕೋಸ್ಕರವಾಗಿ ನಾನು ಈ ರೀತಿಯಾಗಿ ಮಾಡಿದ್ದೇನೆ. ಅವನು ಒಂದು ಜೀವ ಹೋದರೆ ಇನ್ನು ಹತ್ತಾರು ಜನ ಜೀವನ ಪಾವನ ಆಗತ್ತೆ, ಯಾರು ಅತಿ ಆಸೆ ಮಾಡೋದಿಲ್ಲ. ಅದಕ್ಕೋಸ್ಕರವಾಗಿ ನಾನು ಅವನಿಗೆ ಆ ರೀತಿ ಹೇಳಿದ್ದು. ಅವನು ಆ ಒಂದು ಹಣವನ್ನು ತೆಗೆದುಕೊಳ್ಳಿಕ್ಕೂ ಆಗಿಲ್ಲ, ತನ್ನ ಪ್ರಾಣವನ್ನೇ ಬಿಟ್ಟ. ಅಂದರೆ ಅವನು ಶ್ರೀಮಂತ ಆಗಿ ಪ್ರಾಣ ಬಿಡಬೇಕು ಅಂತಂದರೆ ಅವನು ಮಾಡಿರ್ತಕ್ಕಂಥ ತಪ್ಪು ಅಂದರೆ ಅತಿ ಆಸೆಯಿಂದಾಗಿ ಈ ರೀತಿ ಮಾಡಿದ್ದಕ್ಕೋಸ್ಕರವಾಗಿ ಅವನು ತನ್ನ ಪ್ರಾಣವನ್ನು ಕಳ್ಕೊಂಡ್ಬಿಟ್ಟ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಮಂತ್ರಿಗೆ ಮಹಾರಾಜ ಹೇಳ್ತಾನಂತೆ. ಆಗ ಮಹಾರಾಜನ ಒಂದು ಬುದ್ಧಿವಂತಿಕೆ, ಚಾಣಾಕ್ಷತನವನ್ನು ಬಿಟ್ಟು ಮಂತ್ರಿಯು ಕೂಡ ಆಶ್ಚರ್ಯ ಆಗತ್ತೆ, ಸಂತೋಷ ಆಗತ್ತೆ. ನಮ್ಮ ದೇಶದ ರಾಜ್ಯ ಯಾವತ್ತು ಸುಭಿಕ್ಷವಾಗಿರ್ತದೆ ಅಂತ ಯೋಚನೆ ಮಾಡ್ಕೊಳ್ತಾನೆ ಅಂತ ಹೇಳ್ತಕ್ಕಂಥದ್ದು. ಅದಕ್ಕೋಸ್ಕರ ಯಾವಾಗಲೂ ಹೇಳ್ತೇನೆ, ಅತಿಯಾಗಿರ್ತಕ್ಕಂಥ ಆಸೆ ಅನ್ನೋದು ಬೇಡ. ಆಸೆ ಇರಬೇಕು ಮನುಷ್ಯನಿಗೆ, ಆದರೆ ಅತಿ ಆಸೆ ಯಾವುದೇ ಕಾರಣಕ್ಕೂ ಒಳ್ಳೆಯದಲ್ಲ ಅಂತ ಹೇಳ್ತಕ್ಕಂಥದ್ದು ಆಗಿರುತ್ತೆ. ಸರ್ವೇ ಜನ ಸುಖಿನೋ ಭವಂತು. ಯಾರು ಆಸೆ ಪಡಬೇಡಿ, ಎಲ್ಲದಕ್ಕೂ ಎಷ್ಟಾಗುತ್ತೋ ಅಷ್ಟು ಸಂಪಾದನೆ ಮಾಡಿಕೊಂಡು ನಮ್ಮ ಜೀವನವನ್ನು ನಡೆಸ್ಕೊತಕ್ಕಂಥ ರೀತಿಯಲ್ಲಿ ನೋಡ್ಕೊಂಡು ಹೋಗಿ, ಖಂಡಿತ ಒಳ್ಳೆಯದಾಗತ್ತೆ. ಶ್ರೀಮಾತಾ ಟಿವಿಯ ಸಮಸ್ತ ಎಲ್ಲರಿಗೂ, ಸಮಸ್ತ ವೀಕ್ಷಕ ಬಾಂಧವರಿಗೂ ಕೂಡ ನಮಸ್ಕಾರ. ಒಳ್ಳೆಯದಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.